ನಮಸ್ಕಾರ ವಿಜಯವಾಣಿ ವೀಕ್ಷಕರಿಗೆ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಹಾಗೆ ಕ್ರಿಸ್ಮಸ್ ಬರ್ತಾ ಇದೆ, ಅದಾದಮೇಲೆ ಸಂಕ್ರಾಂತಿ ಬರ್ತಾ ಇದೆ. ಅದರ ಶುಭಾಶಯಗಳನ್ನ ಇವಾಗಲೇ ಹೇಳ್ತಿದ್ದೀನಿ. ಎಲ್ಲರಿಗೂ ತುಂಬ ಚೆನ್ನಾಗಿರಲಿ, ಆರೋಗ್ಯ, ಆಯುಸ್ಸು ಎಲ್ಲನೂ ಪ್ರತಿಯೊಂದು ಚೆನ್ನಾಗಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ನಾನೊಬ್ಬ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್, ಮೈಸೂರಿನಲ್ಲಿದ್ದೀನಿ. ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅನ್ನೋ ಪ್ರಶ್ನೆಗೆ ಉತ್ತರ ಇವಾಗ ಸಿಗುತ್ತೆ. ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಕೇಳಿರ್ಬೋದು ನೀವು, ಸುಮ್ಮನೆ ಕೇಳಿರ್ತೀರ ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಂತ. ಬಟ್ ಯಾವ ಥರ ಕೆಲಸ ಮಾಡುತ್ತೆ ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಂತ ಸ್ವಲ್ಪ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗೆ ಅಡ್ವಾಂಟೇಜ್ ತಗೋಬೇಕು ಅದರಲ್ಲಿ ಅಂತಲೂ ನಾನು ಇವಾಗ ಸಣ್ಣದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಂದರೆ ಏನು? ಫಂಡನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅದರಲ್ಲಿ ಅಡ್ವಾಂಟೇಜ್ ತಗೊಳ್ಳೋದು. ಸೊ ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ನ ಅಂದರೆ ಫಂಡನ್ನು ಬ್ಯಾಲೆನ್ಸ್ ರೂಪದಲ್ಲಿ ಮಾಡಿಕೊಂಡು ಅದರಿಂದ ಹೇಗೆ ಅಡ್ವಾಂಟೇಜ್ ಒಬ್ಬ ಇನ್ವೆಸ್ಟರ್ ತಗೋಬಹುದು ಅನ್ನೋದಿರುತ್ತೆ. ಸೊ ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಈಕ್ವಿಟಿ ಮಾರ್ಕೆಟ್ ನಲ್ಲಿ ಏನು ಎಕ್ಸ್ಪೋಜರ್ ಇರುತ್ತೋ ಅದು ಮೇಲ್ ಹೋದಾಗೆಲ್ಲ ಕಡಿಮೆ ಮಾಡ್ಕೊಳ್ತಾರೆ. ಸ್ಟಾಕ್ ಮಾರ್ಕೆಟ್ ಮೇಲ್ ಹೋಯ್ತು ಅನ್ಕೊಳ್ಳೋಣ, ಅವಾಗ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬರ್ತಾರೆ ಆ ಎಕ್ಸ್ಪೋಜರ್ನ. ಹಾಗೆ ಮಾರ್ಕೆಟ್ ಬಿದ್ದಾಗ ವಾಪಸ್ ತಿರುಗಿ ಆ ಈಕ್ವಿಟಿ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಸೊ that ಆ ರಿಟರ್ನ್ ನ ಬುಕ್ ಮಾಡ್ಕೊಂಡಾಗುತ್ತೆ. ತುಂಬಾ ಜನ ಕೆಲವರೆಲ್ಲ ಹೇಳ್ತಾ ಇರ್ತೀರಾ ಪ್ರಾಫಿಟ್ ಬುಕ್ ಮಾಡಬೇಕು, ಪ್ರಾಫಿಟ್ ಬುಕ್ ಮಾಡಬೇಕು ಅಂತ. ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಹೋದಾಗ ನೀವು ಪ್ರಾಫಿಟ್ ಬುಕ್ ಮಾಡೋ ಕೆಲಸನೇ ಇಲ್ಲ, ಫಂಡೇ ಮಾಡುತ್ತೆ ಆ ಕೆಲಸ. ಅವ್ರಿಗೆ ವ್ಯಾಲ್ಯೂಯೇಷನ್ಸ್ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದ್ರಿಂದ ಫಂಡ್ ಮ್ಯಾನೇಜರು ಕ್ಲೀನ್ ಆಗಿ ಅದನ್ನ ವ್ಯಾಲ್ಯೂಯೇಷನ್ ಬಂದಾಗ ಮೇಲ್ ಹೋದಾಗ ಏನ್ ಮಾಡಬೇಕು, ಕೆಳಗಡೆ ಹೋದಾಗ ಏನ್ ಬೇಕು, ಫ್ಲಾಟ್ ಇದ್ದಾಗ ಮಾರ್ಕೆಟ್ ಏನ್ ಮಾಡಬೇಕು ಅನ್ನೋದನ್ನ ಅವರೇ ಡಿಸೈಡ್ ಮಾಡಿ ಅದನ್ನ ಆಕ್ಷನ್ ತಗೊಂಡು ಹೋಗ್ತಾರೆ. ಕಡಿಮೆ ಅಂದ್ರೆ ನೀವು 8% ಎಕ್ಸ್ಪೆಕ್ಟ್ ಮಾಡ್ಬೋದು ರಿಟರ್ನ್ಸ್, ಜಾಸ್ತಿ ಅಂದ್ರೆ 100% ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದ್ರೆ 8ರಿಂದ 12ರವರೆಗೂ ಎಕ್ಸ್ಪೆಕ್ಟ್ ಮಾಡ್ಕೋ ರಿಟರ್ನ್ಸ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ 8% ನಿಮ್ಗೆ ರಿಟರ್ನ್ ಕೊಡ್ತಾ ಇದೆ ಅಂದ್ರೆ ಇಕ್ವಿಟಿ ಮಾರ್ಕೆಟ್ ಎಕ್ಸ್ಪೋಜರ್ನ ಜಾಸ್ತಿ ಮಾಡ್ಕೊಳ್ತಾರೆ ಆ ಫಂಡ್ ಅಲ್ಲಿ. ಅದೇ ತರ ನಿಮ್ಗೆ 100% ರಿಟರ್ನ್ ಕೊಡ್ತಾ ಇದೆ ಅಂದ್ರೆ ಇಕ್ವಿಟಿ ಮಾರ್ಕೆಟ್ ನಲ್ಲಿ ಏನಿದೆಯೋ ಅದು ಎಕ್ಸ್ಪೋಜರ್ ಕಡಿಮೆ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಈ ತರ ಬ್ಯಾಲೆನ್ಸ್ ಮಾಡ್ಬಿಟ್ಟು ನಿಮಗೆ ರಿಟರ್ನ್ಸ್ ಕೊಡ್ತಾ ಹೋಗ್ತಾರೆ. ಅಂದ್ರೆ 8ರಿಂದ 12 ಅಪ್ರಾಕ್ಸಿಮೇಟ್ ಆಗಿ 8 ಕಡಿಮೆ ಬರಬಾರ್ದು, 12 ಜಾಸ್ತಿ ಹೋಗಬಾರ್ದು ಅಂತ ಮ್ಯಾನೇಜ್ ಮಾಡ್ತಾರೆ. ನೆಕ್ಸ್ಟ್ ಅಡ್ವಾಂಟೇಜ್ ಏನು? ಇದರ ಆಯ್ತು, ಫಂಡ್ ಹೇಗೆ ನಡೆಯುತ್ತೆ ಅನ್ನೋದಾಯ್ತು. ನೆಕ್ಸ್ಟ್ ಅಡ್ವಾಂಟೇಜ್ ಹ್ಯಾಕ್ ತಗೊಳ್ಳೋದು ಇದರಲ್ಲಿ? ನೀವೆಲ್ಲ ಬ್ಯಾಂಕ್ ಡೆಪಾಸಿಟ್ ಮಾಡಿರ್ತೀರಾ, ಪೋಸ್ಟ್ ಆಫೀಸಲ್ಲಿ ಇನ್ವೆಸ್ಟ್ ಮಾಡಿರ್ತೀರಾ. ನಾನು ಅದು ಕಾಂಪೀಟ್ ಅಂತ ಹೇಳ್ತಾ ಇಲ್ಲ, ಅದಕ್ಕಿಂತ ಒಳ್ಳೆ ಪ್ರಾಡಕ್ಟ್ ಇದು. ಸೊ ಬ್ಯಾಂಕ್ ಡೆಪಾಸಿಟ್ ಅಲ್ಲಿ ಯಾರು ಇನ್ವೆಸ್ಟ್ ಮಾಡಿದಾರೋ ಅವರೆಲ್ಲ ಇಲ್ಲಿ ಬರಬಹುದು, ಟ್ಯಾಕ್ಸೇಷನ್ ವೈಸು ಚೆನ್ನಾಗಿರುತ್ತೆ. ಹಾಗೆ post office monthly income scheme ನಲ್ಲಿ ಯಾರು ಇನ್ವೆಸ್ಟ್ ಮಾಡಿರ್ತೀರೋ ಅವರೆಲ್ಲ ಇಲ್ಲಿ ಬರ್ಬೋದು. ಅಂದ್ರೆ ನೀವು ಹಾಕೋ 1 ಲಕ್ಷ ಇನ್ವೆಸ್ಟ್ಮೆಂಟ್ಗೆ ICICI balanced advantage fund ಅಲ್ಲಿ 750 ರೂಪಾಯಿವರೆಗೂ ಮ್ಯಾಕ್ಸಿಮಮ್ ನೀವು ಪ್ರತಿ ತಿಂಗಳು ತಗೋಬಹುದು. We call it as systematic withdrawal plan. ಅಂದ್ರೆ ಪ್ರತಿ ತಿಂಗಳು ವಿಡ್ರಾ ಮಾಡೋದು. ಸಿಸ್ಟಮ್ಯಾಟಿಕ್ ಪ್ಲಾನ್, ಇನ್ವೆಸ್ಟ್ಮೆಂಟ್ ಪ್ಲಾನ್ ನೀವೆಲ್ಲ ಕೇಳಿರ್ತೀರ, SIP, ಅದು ಇನ್ವೆಸ್ಟ್ ಮಾಡೋದು. ಇದು SWP ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ವಿಡ್ರಾಲ್ ಪ್ಲಾನ್ ಅಲ್ಲಿ ವಿಡ್ರಾ ಮಾಡ್ತಾ ಹೋಗ್ತೀರಾ. ಸೊ ನೀವು ವಿಡ್ರಾ ಮಾಡ್ಕೊಂಡು ನಿಮ್ಮ ರೆಗ್ಯುಲರ್ ಎಕ್ಸ್ಪೆನ್ಸಸ್ ಏನಿದೆಯೋ ಅದನ್ನು ಮಾಡ್ಕೋಬಹುದು. ಹಾಗಾದ್ರೆ ಈ 1 ಲಕ್ಷ ಏನಾಗುತ್ತೆ? ಖಂಡಿತ ಅದು ಬೆಳೀತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಅದು ಕಡಿಮೆ ಅಂದ್ರೆ 97,000 ರೂಪಾಯಿ ಬರ್ಬೋದು 1 ಲಕ್ಷ ಹಾಕಿರೋದು. ಜಾಸ್ತಿ ಅಂದ್ರೆ 1,04,000, 1,03,000 ಈ ಥರ ಎಲ್ಲ ಮೇಲಕ್ಕೂ ಹೋಗ್ಬೋದು. ಪ್ರಾಫಿಟ್ ಜಾಸ್ತಿ ಬಂದಂಗೆ ಮೇಲಕ್ಕೆ ಹೋಗ್ತಾ ಇರುತ್ತೆ. But over a period of time ಇದು ಖಂಡಿತ ನಿಮ್ಗೆ ಹೈಯರ್ ರಿಟರ್ನ್ಸ್ ಕೊಡುತ್ತೆ. ನಿಮ್ಮ ಪೋಸ್ಟ್ ಆಫೀಸಲ್ಲಾಗಲಿ, ಬ್ಯಾಂಕಲ್ಲಾಗಲಿ, ಬೇರೆ ಯಾವುದೇ ಪ್ರಾಡಕ್ಟ್ ಅಲ್ಲಾಗಲಿ ಅದಕ್ಕಿಂತ ಹೈಯೆಸ್ಟ್ ರಿಟರ್ನ್ ಕೊಡುತ್ತೆ. ಕೆಲವೆಲ್ಲ ಕಾಂಪಿಟೇಷನ್ ಅಲ್ಲಿ ತುಂಬಾ ಹೋಗ್ತಾ ಇದೆ.
LICನಲ್ಲಿ ಜೀವನ್ ಶಾಂತಿ ಅಂತಿದೆ, LICನಲ್ಲಿ ಜೀವನ್ ಅಕ್ಷಯ ಇದೆ. ನಾನು ಅವ್ರ ಜೊತೆ ಕಾಂಪೀಟ್ ಮಾಡ್ತಾ ಇಲ್ಲ, ಬಟ್ ಅವ್ರಿಗಿಂತ ಚೆನ್ನಾಗಿರುವಂಥ ಫಂಡ್ ಇದು ಒಂದು. ಅದರಲ್ಲಿ ನೀವು ಯಾವತ್ತೂ ವಿಡ್ರಾ ಮಾಡೋಕ್ಕಾಗಲ್ಲ. ಇಲ್ಲಿ ನೀವು ಯಾವಾಗ ಬೇಕಿದ್ರೂ ವಿಡ್ರಾ ಮಾಡ್ಬೋದು. ಆ 1 ಲಕ್ಷ ನೀವೇನು ಹಾಕಿದಿರೋ ನೀವು ಯಾವಾಗ ಬೇಕಿದ್ರೂ ವಿಡ್ರಾ ಮಾಡ್ಬೋದು. ನಿಮಗೆ ಬೇಡ ಅಲ್ಲೇ ಇರಲಿ ಅಂತಂದ್ರೆ ಅಲ್ಲೇ ಬಿಡ್ಬೋದು. ನೀವು ನೆಕ್ಸ್ಟ್ ಜನರೇಷನ್ಗೂ ಬಿಡ್ಬೋದು. ಅಕಸ್ಮಾತ್ ನಾನು ಇರಲ್ಲ ನಾಳೆ ದಿವಸ, ನನ್ನ ನಾಮಿನಿಗೆ ಹೋಗುತ್ತಾ ಈ ದುಡ್ಡು? ಹೌದು, ಖಂಡಿತ ನಾಮಿನಿಗೆ ಹೋಗುತ್ತೆ ಆ ದುಡ್ಡು. ಅವರು ಬೇಕಿದ್ರೆ ಅದನ್ನ ಮಂತ್ಲಿ ವಿಡ್ರಾ ಮಾಡ್ತಾ ಹೋಗ್ಬೋದು, ಇಲ್ಲಾಂದ್ರೆ ಹಾಗೆ ಬಿಡ್ಬೋದು. ತುಂಬಾ ಫ್ಲೆಕ್ಸಿಬಲ್ ಆಗಿದೆ. Rate wise, price wise, taxation wise ಎಲ್ಲಾನು ಅಬ್ಸಲ್ಯೂಟ್ಲಿ ಸೂಪರ್ ಆಗಿದೆ. 100% ಟ್ರಾನ್ಸ್ಪರೆಂಟ್ ಇರುತ್ತೆ. ಇಲ್ಲಿ ಯಾವುದೂ ಮುಚ್ಚುಮರೆ ಇರೋದಿಲ್ಲ. ನೀವು ಪ್ರತಿ ತಿಂಗಳು ಫ್ಯಾಕ್ಟ್ ಶೀಟ್ ತಗೊಂಡ್ರೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಎಲ್ಲ ಡೀಟೇಲ್ಸ್ ನಿಮಗೆ ICICI website ಅಲ್ಲಿ ಸಿಗುತ್ತೆ. ಯಾವ ಫಂಡ್ ಅಲ್ಲಿ ಏನು ರಿಟರ್ನ್ಸ್ ಬಂದಿದೆ ಅನ್ನೋದು ನಿಮಗೆ ಸೀದಾ ಸೀದಾ ಸಿಗುತ್ತೆ. ಈ ತರ ಟ್ರಾನ್ಸ್ಪರೆಂಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಸಿಗೋ ಟ್ರಾನ್ಸ್ಪರೆನ್ಸಿ ಎಲ್ಲೂ ಸಿಗೋದಿಲ್ಲ. ತುಂಬಾ ಜನಕ್ಕೆ ಆಶ್ಚರ್ಯ, ಮ್ಯೂಚುವಲ್ ಫಂಡ್ ಹ್ಯಾಕ್ ಚೆನ್ನಾಗಿ ಮಾಡುತ್ತೆ, ಹಿಂಗ್ ಮಾಡುತ್ತೆ, ಹ್ಯಾಕ್ ಮಾಡುತ್ತೆ. ಆ ಸ್ಲೋಗನ್ ಇದೆಯಲ್ಲ, ಏನದು ಸ್ಟಾಕ್ ಮಾರ್ಕೆಟ್ is risk ಅನ್ನೋದು ಒಂದು ಸ್ಲೋಗನ್ ಇದೆಯಲ್ಲ, ಅದನ್ನೆಲ್ಲ ಮರ್ತು ಬಿಡಿ ದಯವಿಟ್ಟು. ಯಾಕಂದ್ರೆ ಇವಾಗ ಮ್ಯೂಚುವಲ್ ಫಂಡ್ ಸಹಿ ಹೇ ಅನ್ನೋದು ಚೆನ್ನಾಗಿದೆ. ಯಾಕೆ ಸಹಿ ಹೇ? ಅಬ್ಸಲ್ಯೂಟ್ಲಿ ಕಂಟ್ರೋಲ್ ಇದೆ. ಅಕಸ್ಮಾತ್ ಯಾರಾದರೂ ತಪ್ಪು ಮಾಡ್ತಾ ಇದ್ದಾರೆ ಫಂಡ್ ಮ್ಯಾನೇಜರ್ ಅಂತ ಹೇಳಿದ್ರೆ ಹಿಂದ್ಗಡೆ ಇರೋ ಸೆಬಿ ಸುಮ್ಮನೆ ಕೂರೋದಿಲ್ಲ, ಏನ್ ರಿಪೇರಿ ಮಾಡಬೇಕು ಮಾಡುತ್ತೆ. ಸೊ ನಿಮ್ ದುಡ್ಡು ಎಲ್ಲೂ ಹೋಗೋದಿಲ್ಲ. ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿರೋ ದುಡ್ಡು ಯೂನಿಟ್ ಹೋಲ್ಡರ್ ಸೇರಿರೋವರೆಗೂ ಅವ್ರಿಗಿದ್ದೇ ಇರುತ್ತೆ. ಸೊ ನೀವು ಏನು ತಲೆ ಕೆಡಿಸ್ಕೋಬೇಡಿ. MIS ಏನಾದ್ರು ಮಾಡ್ತಾ ಇದ್ರೆ, ಪೋಸ್ಟ್ ಆಫೀಸ್ ಯಾರಾದ್ರೂ ಮಾಡ್ತಾ ಇದ್ರೆ, LIC Jeevan ಶಾಂತಿ ನಾವು ಕಾಂಪೀಟ್ ಮಾಡ್ತಾ ಇಲ್ಲ, ತಿರುಗಿ ರಿಪೀಟ್ ಮಾಡ್ತಾ ಇದ್ದೀನಿ. ಇದು ಒಳ್ಳೆ ಪ್ರಾಡಕ್ಟ್ ಅನ್ನೋದಕ್ಕೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ 500 ರೂಪಾಯಿ ನೀವೇನು ನಾವು ಪ್ರತಿ ತಿಂಗಳು 1 ಲಕ್ಷದ ಮೇಲೆ ತಗೊಳ್ತೀರೋ ಅದನ್ನು ಕಂಟಿನ್ಯೂ ಮಾಡ್ಬೋದು. ಎಷ್ಟು ವರ್ಷ ಬೇಕಿದ್ರು 750 ರೂಪಾಯಿ ನೀವು ವಿಡ್ರಾ ಮಾಡೋದನ್ನ ಕಂಟಿನ್ಯೂ ಮಾಡ್ಬೋದು. 500 ರೂಪಾಯಿ ಬೇಕಿದ್ರು ತಗೋಬೋದು, ಇಲ್ಲ 750 ರೂಪಾಯಿ ಬೇಕಿದ್ರು ತಗೋಬೋದು. ಎಕ್ಸಾಂಪಲ್ 750 ರೂಪಾಯಿಗೆ ತಗೊಳ್ತೀನಿ. ಒಂದು 10 ವರ್ಷ ಬಿಟ್ಕೊಂಡು ಏನಾಗ್ಬೋದು? 750 ರೂಪಾಯಿ ನಿಮ್ ತಿಂಗಳಿಗೆ ಏನೇನು ಬರ್ತಾ ಇರುತ್ತೋ ಅದು ಬರ್ತಾನೆ ಇರುತ್ತೆ. 10 ವರ್ಷ ಬಿಟ್ಕೊಂಡು ನೀವು ಆ ಫಂಡ್ ನೋಡಿ, ನಿಮ್ಗೆ 1 ಲಕ್ಷದ್ದು ಏನಿಲ್ಲ ಅಂದ್ರೆ 1,06,000, 1,08,000 ರೂಪಾಯಿವರೆಗೂ ಮಿನಿಮಮ್ ರಿಟರ್ನ್ ಕೊಟ್ಟಿರುತ್ತೆ ನಿಮಗೆ. ಸೊ ಇದನ್ನ ಬೇಕಿದ್ರೆ ಪಾಸ್ಟ್ ಪರ್ಫಾರ್ಮೆನ್ಸ್ ನೋಡಿ, ಒಂದು 20 ವರ್ಷದ್ದು, 25 ವರ್ಷದ್ದು ಫ್ಯಾಕ್ಟ್ ಶೀಟ್ ತಗೊಂಡು ಅದರಲ್ಲಿ ಪಾಸ್ಟ್ ಪರ್ಫಾರ್ಮೆನ್ಸ್ ನೋಡಿ. ನೀವು ICICI website ಹೋದ್ರೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಪಾಸ್ಟ್ ಅಲ್ಲಿ ನಿಮ್ಗೆ ಏನೇನು ಟ್ಯಾಕ್ಸೇಷನ್ ಬಂದಿರುತ್ತೆ, ಇವತ್ತು ಟ್ಯಾಕ್ಸೇಷನ್ ಏನು, SIP hack, SWP ಹೇಗೆ ಮಾಡಿದ್ದಾರೆ, SWP ಹೇಗೆ ವಿಡ್ರಾ ಆಗಿ ಏನ್ ಫಂಡ್ ಕೊನೆಯಲ್ಲಿ ಇದೆ ಅಂತ ಪೂರ್ತಿ ಕಾಲಮ್ ವೈಸ್ ಹಾಕಿದ್ದಾರೆ. So that's an indication actually ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳಿ. ಸೊ 20 ವರ್ಷದ ಹಿಂದ್ಗಡೆ ಯಾರಾದರೂ ಹಾಕಿದ್ರೆ ಇವತ್ತು ಖಂಡಿತ ಅವ್ರ ರಿಟರ್ನ್ಸ್ ತುಂಬಾ ಚೆನ್ನಾಗಿರುತ್ತೆ. 750 ರೂಪಾಯಿ ತಗೊಂಡಿರೋದಲ್ಲದೆ ಅವ್ರ ಕ್ಯಾಪಿಟಲ್ ಏನಿದೆಯೋ ಅದು ಬೆಳೆದಿರುತ್ತೆ. ಟ್ಯಾಕ್ಸೇಷನ್ ವೈಸ್ ಇವತ್ತು ತುಂಬಾ ಚೀಪೆಸ್ಟ್. ಫ್ಲೆಕ್ಸಿಬಿಲಿಟಿ, ಇನ್ವೆಸ್ಟ್ಮೆಂಟ್ ಯಾವಾಗ ಬೇಕಿದ್ರು ನೀವು ಹಾಕ್ಬೋದು, ತಗೋಬೋದು. ಖಂಡಿತ ನಾಮಿನಿಗೆ ಹೋಗುತ್ತೆ. ಇದೆಲ್ಲ ಅಡ್ವಾಂಟೇಜ್ ಇರೋದ್ರಿಂದ ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಬಗ್ಗೆ, ICICI balanced advantage fund ಬಗ್ಗೆ ಖಂಡಿತ ನಿಮ್ಮ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಲಿ, ಬ್ಯಾಂಕ್ ಆಗಲಿ, ನ್ಯಾಷನಲ್ ಡಿಸ್ಟ್ರಿಬ್ಯೂಟರ್ ಆಗಲಿ, ಇಲ್ಲ ICICI website ಆಗಲಿ, ಇಲ್ಲ ICICI ಬ್ರಾಂಚ್ಗಾಗಲಿ ದಯವಿಟ್ಟು ಹುಡುಕೊಂಡು ಹೋಗಿ ಡೀಟೇಲ್ಸ್ ಕೇಳಿ. ಖಂಡಿತ ನನಗಿಂತ ಅವ್ರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. Thank you.
Mutual fund investments are subject to market risks. Read all scheme related documents carefully.